ಆ ಗ್ರೂಪ್ ಮೂಲಕ ಒಂದು ಮೆಸೇಜ್ ಮೂಲಕ ಎಲ್ಲರೂ ಬಂದಿದ್ದೀರಿ ಇಲ್ಲಿ. ತಾವು ಫಸ್ಟ್ ಇಲ್ಲಿ ಬಂದಂತ ಎಲ್ಲರಿಗೆ ಧನ್ಯವಾದಗಳು. ಏನಪ್ಪಾ ಅಂತಂದ್ರೆ ಇವತ್ತು ನಾವೆಲ್ಲ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಬಸ್ಸಿನ ಸಮಸ್ಯೆ ಆಗ್ಯದ. ಬರೀ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ದೊಡ್ಡವರಿಗೆ, ಅವರಿಗೆ, ಡ್ಯೂಟಿಗೆ ಹೋಗೋರು ಎಲ್ಲರಿಗೆ ಸಮಸ್ಯೆ ಅದ ಈ ಬಸ್ ಸಮಸ್ಯೆ. ಇದ್ರ ಸಲುವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಎಮ್ ಎಲ್ ಎ ಮೊನ್ನೆ ಲೆಟರ್ ಕೊಟ್ಟಾರ. ಅದು ಒಂದ್ ಕಡೆ ಆಯ್ತು. ನಾವು ನಾಳೆ ಅಥವಾ ನಾಡಿದ್ದು ಲೆಟರ್ ರೆಡಿ ಮಾಡ್ಕೊಂಡು K S R T C ಅಧಿಕಾರಿಗಳಿಗೆ ಕೊಡಮು. ಅವಾಗ್ನೂ ಆಗಿಲ್ಲ ಅಂತಂದ್ರೆ ನಾವೆಲ್ಲ ಸ್ಟ್ರೈಕ್ ಮಾಡ್ಬೇಕಂತ ನಿರ್ಧಾರ ಮಾಡೀವಿ. ಈಗ ದೊಡ್ಡ ಮಟ್ಟದಾಗ ಸ್ಟ್ರೈಕು. ಇದೆಲ್ಲದಕ್ಕ ನಿಮ್ ಸಹಕಾರ ಇರ್ತದ ಅಂತ ನಾ ಬಯಸಕತ್ತೀನಿ. ಇರ್ತದಲ್ಲಪ್ಪ ಎಲ್ಲರದು? ಆಮೇಲೆ ನೀವು ಇಲ್ಲಿ ಬಂದಿರೋರಲ್ದೆ ನಿಮ್ ನಿಮ್ ಸ್ನೇಹಿತರು ಇನ್ನು ಯಾರ್ಯಾರ ಕಾಲೇಜ್ ಹೋಗೋರು, ನಿಮ್ ಪರಿಚಯ ಇಲ್ಲ ಅಂತಂದ್ರೆ ಬಿ ಬಸ್ ಸ್ಟ್ಯಾಂಡ್ ಅಲ್ಲಿ ನೀವು ಎಲ್ಲೆಲ್ಲಿ ನಿಂತಿರ್ತೀರಿ, ಮಾತಾಡ್ಬೇಕು. ಎಲ್ಲರೂ ಮಾತಾಡಿ, ಅಣ್ಣ ಹಿಂಗ ನಿಮ್ ಸ್ನೇಹಿತರು ಏನ್ ಮಾತಾಡ್ತಾರೆ ನಿಮಗೆ ಬಿಟ್ಟಿದ್ದು, ನಾವ್ ಈ ರೀ- ಈ ರೀತಿ ಮಾಡಕತ್ತೀವಿ, ಸ್ಟ್ರೈಕ್ ಮಾಡಕತ್ತೀವಿ, ನೀವು ಸಪೋರ್ಟ್ ಮಾಡ್ರಿ ಅಂತಂದು ಎಲ್ರಿಗೂ ವಿಷಯ ತಿಳಿಸ್ ತಿಳಿಸ್ಬೇಕು. ಒಂದು ವಾರ ತನ ಬೇಕಾದ್ರೆ ತಿಳ್ಸಮ್, ಎಲ್ಲರಿಗೂ ತಿಳ್ಸಮ್. ತಿಳಿಸಿ ಕೇಸಿ ಇದನ್ನ ದೊಡ್ಡ ಮಟ್ಟದಾಗ ಎಲ್ಲ ಟೀಮ್ ರೆಡಿ ಮಾಡ್ಕಮ್ಮು, ಎಲ್ಲರ ನಿಂದ್ರಮ್ ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಂತೀನಿ. ಆಮೇಲೆ ನಿಮ್ಮೆಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ನಮ್ಮಲ್ಲಿ ಎಲ್ಲಾ ಜಾತಿಯವರಾರು ಇಲ್ಲಿ, ಎಲ್ಲಾ ಜಾತಿ ಎಲ್ಲಾ ಧರ್ಮದವ್ರು ಇದ್ದೀವಿ.
ಐಡೆಂಟಿ ಕಾರ್ಡ್ ಐಡೆಂಟಿ ಕಾರ್ಡ್ ಹೌದು.
ದಯವಿಟ್ಟು ಯಾರು ಇನ್ ಮುಂದೆ ಜಾತಿ ನಾವು ಈ ಧರ್ಮ ಅಂತ ನೋಡೋದ್ ಬೇಡ. ನಾವು ಫಸ್ಟ್ ಮನುಷ್ಯ, ಮನುಷ್ಯತ್ವ, ಮನುಷ್ಯತ್ವದಿಂದ ಇರಾಮು.
ವಿದ್ಯಾರ್ಥಿಗಳು ಇಲ್ಲಿ ಬರಬಾರ್ದು.
ಎಲ್ಲರೂ ಇನ್ ಮುಂದೆ ಇದೊಂದು ಬಸ್ ಸಮಸ್ಯೆ ಅಂತಲ್ಲ, ಯುವಕರು ನಿಂತರ ದೇಶದ ಏನ್ ಬದಲಾವಣೆ ಬೇಕಿದ್ರೆ ಆಗ್ತದ.
ಆಯ್ತು.
ಅದಕ್ಕ ನಾವೆಲ್ಲರೂ ಯುವಕರು ಒಗ್ಗಟ್ಟಾಗ್ಬೇಕಾಗಿದೆ. ಈಗ ನಾ ಅದಕ್ಕೆ ಏನಾಕೈತಿ, ನೀವು ನಿಮ್ ನಿಮ್ಮ ಸ್ನೇಹಿತರನ್ನ ಎಲ್ಲರನ್ನ ಭೇಟಿ ಮಾಡ್ರಿ, ಎಲ್ಲರನ್ನ ಇವತ್ತು ಒಗ್ಗೂಡ್ಸಮು, ಯೂತ್ನ ಒಗ್ಗೂಡ್ಸಮು.
ಏನಂತ
ಬರೀ ಇವತ್ತೊಂದು ಬಸ್ ಸ್ಟ್ರೈಕ್ ಅಲ್ಲ, ಇನ್ ಮುಂದೆ ಯಾವುದೇ ಒಂದು ಎಲ್ಲೇನ ಅನ್ಯಾಯ ನಡೆದಾಗ ಆ ಅನ್ಯಾಯದ ವಿರುದ್ಧ ನಿಂದ್ರಮು. ಹಾ, ನೀವೆಲ್ಲ ರೆಡಿ ಇರ್ತೀರಲ್ಲ?
ಹಾ, ರೆಡಿ.
ಏನಂತಂದ್ರೆ ವಿಜಯ ಅಂಕಲ್, ನೀವೆಲ್ಲ ಹಿರಿಯರಿದ್ರಿ. ಇವತ್ತಿನ ಮೀಟಿಂಗ್ ಕರೆದಿದ್ದು ಏನಂತಾರೆ, ಬರೀ ಒಂದು ಬಸ್ ಸ್ಟ್ರೈಕ್ ಅಲ್ಲ, ಇವತ್ತು ಯೂತ್ ಎಲ್ಲ ನಾವು ಒಗ್ಗೂಡಿಸ್ಬೇಕು. ಆಮೇಲೆ ಈ ಯುವಕರನ್ನ ಎಲ್ಲರ ಒಂದು ಒಗ್ಗೂಡಿ ಇನ್ ಮುಂದ ನಮ್ಮ ಗ್ರಾಮಗಳೇನು ಇಡೀ ದೇಶದ ಬದಲಾವಣೆ ಮಾಡ್ತೀವಲ್ಲ ಗೊತ್ತಿಲ್ಲ, ಫಸ್ಟ್ ಬುಡದಿಂದ ಗ್ರಾಮದಿಂದ ಇನ್ ಮುಂದೆ ಎಲ್ಲೇ ಅನ್ಯಾಯ ನಡೆದ್ರು ಬಿ, ಏನೇ ನಡೆದ್ರು ಬಿ ಅಲ್ಲಿ ಅದ್ರ ವಿರುದ್ಧ ನಾವು ಯುವಕರೆಲ್ಲ ಸೇರಿ ನಿಂದಿರ್ಬೇಕು ಅನ್ನೋದು ಕಾನ್ಸೆಪ್ಟ್ ನಾವು ಇಟ್ಕೊಂಡು ಇದು ಮಾಡ್ತಾ ಇದೀವಿ. ಆಮೇಲೆ ಏನಪ್ಪಾ ಅಂತಂದ್ರೆ ನಮ್ಮ ಯುವಕರಿಗೆ, ನಾವಿಲ್ಲೇನ್ ದೊಡ್ಡರಲ್ಲ, ನಾವೆಲ್ಲ ಯುವಕರು, ನಾವು ವಿದ್ಯಾರ್ಥಿಗಳಿದ್ದೀವಿ ಇಲ್ಲಿ. ನಮಗೆ ಏನೋ ಒಂದು ನಿಮಗೆ ಆಗಿ ಎಲ್ಲರಿಗೂ ಆಗಿರ್ಬೋದು, ಏನೇ ಒಂದು ಸಮಸ್ಯೆಗಳಾಗಿರ್ಬೋದು, ಬರೇ ಬಸ್ ಸಮಸ್ಯೆ ಅಲ್ಲ, ನಿಮ್ಮ ಕಾಲೇಜ್ ಆಗಿರ್ಬೋದು, ಗ್ರಾಮಗಳಲ್ಲಿ ಆಗಿರ್ಬೋದು, ನಿಮ್ಮ ಏರಿಯಾಗಳದಾಗಿರ್ಬೋದು, ಏನೇ ಸಮಸ್ಯೆ ಇದ್ರು ನಮಗೆ ತಿಳಿಸ್ರಿ. ಅಣ್ಣನವ್ರು ಇರ್ತಾರಲ್ಲ, ದೊ- ಹಿರಿಯರಾರು ಇಲ್ಲಿ, ಅವ್ರನ್ನೂ ಜೊತೆಗೆ ಇಟ್ಕೊಂಡು ಏನೇ ಇದ್ರು ನಿಮ್ಮೆಲ್ಲರ ಸಮಸ್ಯೆ ಬಗೆಹರ್ಸಮ್, ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ನಾ ಇಲ್ಲಿ ಹೇಳ್ತೀನಿ. ಅಲ್ಲಣ್ಣ, ನೀವೆಲ್ಲರೂ ನಮ್ಮ ಸಹಕಾರ ಇರ್ಬೇಕು ವಿದ್ಯಾರ್ಥಿಗಳ ಪರವಾಗಿ.